ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನರಸಿಂಹರೆಡ್ಡಿ ಉಪನ್ಯಾಸಕರು ಅವರೊಂದಿಗೆ ಅವರ ಅನಿಸಿಕೆ ಆಲಿಸೋಣ.
ಸರ್, ಫ್ರೀಡಮ್ ಪಾರ್ಕ್ನಲ್ಲಿ ಈ ನಡ್ತಕ್ಕಂಥ ಹೋರಾಟ ಬಗ್ಗೆ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ತೀರಾ?
ಸರ್, ಬೆಂಗಳೂರಿನಲ್ಲಿ ಏನು ಫ್ರೀಡಮ್ ಪಾರ್ಕ್ನಲ್ಲಿ ಏನು ಸತ್ಯಾಗ್ರಹ ನಡೀತಾ ಇದೆ, ಅದು ನ್ಯೂ ಪೆನ್ಷನ್ ಸ್ಕೀಮ್ ರದ್ದಾಗಬೇಕು, ಹಳೆ ಪೆನ್ಷನ್ ಅಂದರೆ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಆಗಬೇಕಂತೇಳಿ ಸುಮಾರು ಸಂಘಟನೆಗಳು ಸೇರಿ ಒಂದು ಸತ್ಯಾಗ್ರಹ ನಡೆಸ್ತಾ ಇವೆ. ಆ ಒಂದು ಹೋರಾಟಕ್ಕೆ ನಮ್ಮ ಪದವಿ ಪೂರ್ವ ಉಪನ್ಯಾಸ ಸಂಘ ಬೆಂಬಲ ಕೂಡ ವ್ಯಕ್ತಪಡಿಸಿದೆ. ನಮ್ಮ ರಾಜ್ಯಾಧ್ಯಕ್ಷರು ಆದಂಥ ನಿಂಗೇಗೌಡರು ಸಹ ಆ ವೇದಿಕೆಯಲ್ಲಿ ಕುಳಿತಿದ್ದಾರೆ. ನಂದು ಸರ್ಕಾರದಲ್ಲಿ ಇಷ್ಟೇ ಮನವಿ, ಇದು ಎನ್ ಪಿ ಎಸ್ ಏನು ಸ್ಕೀಮ್ ಇದೆ, ನ್ಯೂ ಪೆನ್ಷನ್ ಸ್ಕೀಮು, ಇದು ಅವೈಜ್ಞಾನಿಕವಾದಂಥ ಯೋಜನೆ. ಈ ಯೋಜನೆಯಲ್ಲಿ ಇದು ಶೇರ್ ಮಾರ್ಕೆಟಿಂಗ್ ಇದೆ ಸರ್. ನಮ್ಮ ಸಂಬಳದಲ್ಲಿ ಸ್ವಲ್ಪ ಹಣ ಕಟ್ ಮಾಡಿ ಗೌರ್ಮೆಂಟ್ ಸ್ವಲ್ಪ ಹಣ ಸೇರಿಸಿ ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡ್ತಾಯಿದೆ. ಇವತ್ತು ನಿಮಗೆ ಗುರುತಿದೆ, ಶೇರ್ ಮಾರ್ಕೆಟ್ ಅಪ್ ಡೌನ್ ಆಗ್ತಾಯಿದೆ. ಯಾರು ಎನ್ ಪಿ ಎಸ್ ನೌಕರರು ತಮ್ಮ ನಿವೃತ್ತಿಯ ನಂತರ ಮನೆಗೆ ಹೋಗುವಾಗ ಬರಗೈಲಿ ಹೋಗ್ತಕ್ಕಂಥ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಈಗ ಸರ್ಕಾರಿ ಹುದ್ದೆ ಯಾಕೆ ಬಯಸ್ತೀವಿ ಅಂದರೆ, ನಮ್ಮ ಸ ಕೊನೆ ಅಂದರೆ ಕೊನೆ ಕ್ಷಣದಲ್ಲಿ ವೃದ್ಧಾಪ್ಯದಲ್ಲಿ ನಮಗೆ ಪೆನ್ಷನ್ ಸಿಗಬೇಕಂಥೇಳಿ ಎಲ್ಲರೂ ಇಷ್ಟಪಡೋದು ಸರ್ಕಾರಿ ನೌಕರಿ. ಆದರೆ ಸರ್ಕಾರಿ ಇವತ್ತು ಸರ್ಕಾರಿ ನೌಕರದಾರ ನಿವೃತ್ತಿಯಾದ ನಂತರ ಖಾಲಿ ಕೈಯಿಂದ ಮನೆಗೆ ಹೋಗ್ತಾ ಇದ್ದಾನೆ. ಅವರು ಎಲ್ಲ ಕುಟುಂಬರು ಕುಟುಂಬ ಕುಟುಂಬಸ್ಥರು ಎಲ್ಲ ರು ಬೀದಿ ಪಾಲಾಗ್ತಾ ಇದ್ದಾರೆ. ನಾ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಯಾವುದೇ ಪಕ್ಷ ಇರಲಿ, ಅದು ಎಲ್ಲ ಶಾಸಕರಲ್ಲಿ ಎಲ್ಲ ವಿಧಾನ ಪರಿಷತ್ ಸದಸ್ಯರಲ್ಲಿ ನನ್ನ ಮನವಿ ಏನಿದೆ, ತಾವು ನಮ್ಮ ಏನು ಬೇಡಿಕೆ ಇದೆ, ನ್ಯೂ ಪೆನ್ಷನ್ ಸ್ಕೀಮ್ ರದ್ದಾಗಬೇಕು, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಆಗಬೇಕೆ ನಮ್ಮದೇನು ಬೇಡಿಕೆ ಇದೆ, ಈ ಬೇಡಿಕೆಗೆ ತಾವು ಸಹಕಾರ ನೀಡಬೇಕು. ಯಾಕಂದರೆ ತಮ್ಮ ಎಲ್ಲ ಶಾಸಕರಿಗೆ ಐದು ವರ್ಷ ಶಾಸಕ ಆದ ನಂತರ ಅವರಿಗೆ ಪೆನ್ಷನ್ ಇದೆ, ವಿಧಾನ ಪರಿಷತ್ ಸದಸ್ಯರಿಗೆ ಪೆನ್ಷನ್ ಇದೆ, ಶಾಸಕರಿಗೆ ಪೆನ್ಷನ್ ಇದೆ. ಆದರೆ ಸರ್ಕಾರಿ ನೌಕರರ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿ ಮನೆ ಹೋಗುವಾಗ ಅವರಿಗೆ ಪೆನ್ಷನ್ ಇಲ್ಲ. ಇದು ಏನು ನ್ಯೂ ಪೆನ್ಷನ್ ಸ್ಕೀಮ್ ಇದೆ, ಹೋಗಬೇಕು, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಆಗಬೇಕು. ನಾ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಶಾಸನ ಸಭೆಯ ಸದಸ್ಯರಲ್ಲಿ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ನಮ್ಮ ಈ ಹೋರಾಟವನ್ನು ಪರಿಗಣಿಸಿ, ನಮ್ಮ ಈ ಬೇಡಿಕೆಯನ್ನು ಪರಿಗಣಿಸಿ ತಮ್ಮ ಸಹಕಾರದೊಂದಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನು ಬಜೆ ಬಜೆಟ್ ಅಧಿವೇಶನ ಇದೆ, ಆ ಅಧಿವೇಶನದ ನಮ್ಮ ಬೇಡಿಕೆ ಈಡೇರಬೇಕು, ಎಲ್ಲರೂ ಸಹಕಾರ ನೀಡಬೇಕು. ಎಲ್ಲ ಪಾರ್ಟಿ ಪಕ್ಷ ಮರೆತು ಏನು ನಮ್ಮ ಸರ್ಕಾರಿ ನೌಕರರ ಬೇಡಿಕೆ ಇದೆ, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಯಾಗಬೇಕು, ಹೊಸ ಪಿಂಚಣಿ ವ್ಯವಸ್ಥೆ ರದ್ದಾಗಬೇಕಂತ ಏನು ಹೋರಾಟ ಮಾಡ್ತೀವಿ, ಆ ಹೋರಾಟಕ್ಕೆ ತಮ್ಮ ಸಂ ಸಂಪೂರ್ಣ ಸಹಕಾರವಿರಲಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. Thank you.
ತಮ್ಮ ಹೆಸರು ಸರ್?
ಸರ್, ನಾನು ನರಸಿಂಹರೆಡ್ಡಿ ಗದ್ಲೆಗಾಂವ್, ರಾಜ್ಯ ಕಾರ್ಯದರ್ಶಿ, ಪದವಿ ಪೂರ್ವ ಉಪನ್ಯಾಸಕರ ಸಂಘ. ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾವು ಕೂಡ ಆ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಸರ್.
ಧನ್ಯವಾದ ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.